ಹೊನ್ನಾವರ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕವಲಕ್ಕಿಯ ಸುಬ್ರಹ್ಮಣ್ಯ ಪ್ರೌಢಶಾಲೆಯ ಆವರಣದ ದಿವಂಗತ ಮಂಜುನಾಥ್ ಹೆಗಡೆ ಮೂರ್ತಿ ವೇದಿಕೆಯಲ್ಲಿ ನಡೆಯಿತು. ಸಮ್ಮೇಳನದ ಉದ್ಘಾಟನೆಯನ್ನು ಹಿರಿಯ ಸಾಹಿತಿಗಳು, ಚಿಂತಕರೂ ಆಗಿರುವ ಪ್ರೊಫೆಸರ್ ಜಯರಾಮ್ ಶೆಟ್ಟಿ ಕುಂದಾಪುರ ನೆರವೇರಿಸಿದರು. ನಂತರ ಮಾತನಾಡಿ, ಜನರ ನಡುವೆ ಗೋಡೆ ಕಟ್ಟುವ ಮತದ ನೆಲೆಯಲ್ಲಿ, ಜಾತಿ ನೆಲೆಯಲ್ಲಿ ಬೇರೆ ಬೇರೆ ಆವರಣ ನಿರ್ಮಾಣ ಮಾಡಿ ಆ ಆವರಣದೊಳಗೆ ಮನುಷ್ಯರನ್ನು ಇರಿಸಿ ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವುದನ್ನು ಯಾವಾಗ ನಿರಾಕರಿಸುತ್ತೇವೆಯೋ ಆಗ ಸಾಹಿತ್ಯದ ಸದುದ್ದೇಶ ನಿಜಕ್ಕೂ ಸಾರ್ಥಕವಾಗಿ ಯಶಸ್ವಿಯಾಗುತ್ತದೆ. ಈ ನೆಲದ ಬಹುತ್ವ ಉಳಿಸಿಕೊಳ್ಳುವ, ಬಹುತ್ವ ಕಾಪಾಡಿಕೊಳ್ಳುವ ಬದ್ಧತೆ ನಾವೆಲ್ಲ ಕಾಪಾಡಿಕೊಂಡರೆ ಸಾಹಿತ್ಯದಲ್ಲಿ ಯಶಸ್ಸನ್ನು ಸಾಧಿಸಿದ ಹಾಗೆ ಆಗುತ್ತದೆ. ಪರಧರ್ಮ, ಪರ ವಿಚಾರವನ್ನು ಸಹಿಸಲು ಸಾಧ್ಯವಾಗಬೇಕೆಂಬುದೇ ಸಾಹಿತ್ಯದ ಆಶಯವಾಗಿರುತ್ತದೆ ಎಂದರು.
ಸಾಹಿತ್ಯಕ್ಕೆ ಜನ ಚೆನ್ನಾಗಿಲ್ಲದ ಹಾಗೆ ಅವರ ನಡುವೆ ಗೋಡೆ ಕಟ್ಟುವ ಮತದ ನೆಲೆಯಲ್ಲಿ, ಜಾತಿಯ ನೆಲೆಯಲ್ಲಿ, ಭಾಷೆಯ ನೆಲೆಯಲ್ಲಿ ಹೀಗೆ ಬೇರೆ ಬೇರೆ ಆವರಣಗಳನ್ನು ನಿರ್ಮಾಣ ಮಾಡಿ ಆವರಣಗಳ ಒಳಗಡೆ ಮನುಷ್ಯರನ್ನು ಇರಿಸಿ ತಮ್ಮ ರಾಜಕೀಯದ ಬೇಳೆಯನ್ನು ಬೇಯಿಸಿಕೊಳ್ಳುವ ಈ ಮನಸ್ಸುಗಳನ್ನು ಯಾವಾಗ ನಾವು ನಿರಾಕರಿಸ್ತೇವೆ ಅಥವಾ ಯಾವಾಗ ನಾವು ನಿರಸನಗೊಳಿಸ್ತೇವೆ, ಬಹುಶಃ ಸಾಹಿತ್ಯದ ಸದುದ್ದೇಶ ಆಗ ನಿಜಕ್ಕೂ ಸಾರ್ಥಕವಾಗಿ ಯಶಸ್ವಿ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಶಾಸಕ ದಿನಕರ್ ಶೆಟ್ಟಿ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿ, ನಾವೆಲ್ಲರೂ ಕನ್ನಡ ಉಳಿಸಿ ಬೆಳೆಸಲು ಸಹಕಾರ ನೀಡಬೇಕಿದೆ. ಬೆಂಗಳೂರಿನಲ್ಲಿ ಅಂಗಡಿಗಳಿಗೆ ಹೋದರೆ ಇಂಗ್ಲಿಷ್ನಲ್ಲಿ ಮಾತನಾಡಬೇಕೆಂಬ ಸ್ಥಿತಿ ಇತ್ತು. ಕನ್ನಡ ಪರ ಹೋರಾಟಗಾರರಿಂದಾಗಿ ಮೊದಲಿನ ಸ್ಥಿತಿಗೆ ಬದಲಾಗಿದೆ. ಕನ್ನಡದಲ್ಲಿ ಮಾತನಾಡುವ ವಾತಾವರಣ ಬಂದಿದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ನಾವಿಲ್ಲಿ ಎಷ್ಟು ಜನ ಸೇರಿದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾಕೆ ಸೇರಿದ್ದೀವಿ, ಹೇಗೆ ಸೇರಿದ್ದೀವಿ ಮತ್ತು ಯಾವ ಆಶಯಕ್ಕಾಗಿ ನಾವಿಲ್ಲಿ ಸೇರಿದ್ದೀವಿ ಅನ್ನೋದನ್ನು ಪ್ರಜ್ಞಾಪೂರ್ವಕವಾಗಿ ನೆನಪು ಮಾಡಿಕೊಂಡ್ರೆ, ಈ ನೆಲದ ಬಹುತ್ವವನ್ನು ಉಳಿಸಿಕೊಂಡ್ರೆ, ಈ ಬಹುತ್ವವನ್ನು ಕಾಪಾಡಿಕೊಳ್ಳುವ ಬದ್ಧತೆಯನ್ನು ನಾವು ಕಾಪಾಡಿಕೊಂಡ್ರೆ ಬಹುಶಃ ನಾವು ಸಾಹಿತ್ಯವನ್ನು ಬರೆಯುವುದಕ್ಕಿಂತ ಹೆಚ್ಚಿನ ಭಾಗದ ಯಶಸ್ಸನ್ನು ಸಾಧಿಸಿದಾಗ ಆಗತ್ತೆ. ನೆಲದಲ್ಲಿ ಇರುವವರೆಲ್ಲರೂ ಬರಿಬೇಕಾಗಿಲ್ಲ, ಬರೆಯದೆಯೂ ಕೂಡ ಸಾಹಿತ್ಯವನ್ನು ನಿಜವಾಗಿ ಬದುಕುವುದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಬದುಕನ್ನು ನಾವು ಬದುಕೋದಕ್ಕೆ ಪ್ರಯತ್ನ ಮಾಡಬೇಕಾ.
ಪದೇ ಪದೇ ಹೇಳಿದರೆ ಸರಿಯಾಗುವುದಿಲ್ಲ. ಆದರೆ ಕನ್ನಡದ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ ಅನ್ನುವಂಥದ್ದನ್ನು ಯಾವುದೇ ಹಂತದಲ್ಲಿ ಕನ್ನಡದ ಕಾರ್ಯಕ್ರಮ ಇದ್ದರೆ ಅಲ್ಲಿ ಹೋಗುವಂಥದ್ದು.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ನುಡಿಗಳನ್ನಾಡಿ, ಅನುದಾನವಿಲ್ಲದೆ ಕನ್ನಡ ಸಾಹಿತ್ಯ ತಾಲೂಕಾ ಸಮ್ಮೇಳನ ನಡೆಸಲಾಗುತ್ತಿದೆ. ಪರಿಷತ್ತನ್ನು ಗಟ್ಟಿಗೊಳಿಸಬೇಕು.
ಇವತ್ತು ಸಹ ನಾನು ಸಾಕಷ್ಟು ಕಾರ್ಯಕ್ರಮ ಹೇಳಿದ್ರೆ ಮಧ್ಯದಲ್ಲೂ ಸಹ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ, ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ಮಾಡಬೇಕಾದಂಥ, ನಾನು ಒಬ್ಬ ಶಾಸಕನಾಗಿ, ಈ ರಾಜ್ಯದ ಒಬ್ಬ ಶಾಸಕನಾಗಿ ಕನ್ನಡವನ್ನು ಉಳಿಸೋದ್ರ ಬಗ್ಗೆ ನಾನು ಸಹ ಒಂದು ಕಿಂಚಿತ್ ಸಹಕಾರವನ್ನು, ಏನು ಸಹಕಾರ ನೀಡ್ಬೋದು, ನೀವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರಿ ಅನ್ನುವಂಥದ್ದು ಇಷ್ಟೇ ಹೇಳ್ಕೊಂಡು ಹೋದರೆ ಬಹುಶಃ ಸಂಘಟಕರಿಗೆ ಎಲ್ಲೋ ಸ್ವಲ್ಪ ತೃಪ್ತಿ ಆಗ್ತದೆ ಅನ್ನುವಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ವಾಸರೆಯವರೇ ಈ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ.
ಮಕ್ಕಳಲ್ಲಿ ಓದುವ ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಶಾಲೆಗಳಲ್ಲಿ ಸಾಹಿತ್ಯ ಪರಿಷತ್ತಿನ ವತಿಯಿಂದ ವಿವಿಧ ಕಾರ್ಯಕ್ರಮ ಆಯೋಜಿಸುತ್ತಾ ಬಂದಿದ್ದೇವೆ. ಶಿರೂರು ದುರಂತದ ಸಮಯದಲ್ಲಿ 1.40 ಲಕ್ಷ ರೂಪಾಯಿಯ ಪರಿಕರವನ್ನು ದಾನಿಗಳಿಂದ ಸಂಗ್ರಹಿಸಿ ವಿತರಿಸುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದಿರುವ ಬಗ್ಗೆ ಮಾಹಿತಿ ನೀಡಿದರು. ಹಿರಿಯ ಸಾಹಿತಿ ಹೊನ್ನಪ್ಪಯ್ಯ ಗುನಗಾ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಹಿತ್ಯ ಗಟ್ಟಿ ವ್ಯಕ್ತಿತ್ವವನ್ನು ಕಟ್ಟಿಕೊಡಲು ಪ್ರೇರಣೆ ನೀಡಬೇಕಿದೆ. ಜಾತಿ, ಮತ, ಪಂಥಗಳಾಚೆ ಯೋಚಿಸುವ ಮಾನವೀಯ ಸ್ಪರ್ಶ ನೀಡುವ ಸಾಹಿತ್ಯ ಕೃತಿಗಳು ಹೆಚ್ಚಾಗಿ ಸೃಷ್ಟಿಸಬೇಕು.
ಅದರಲ್ಲೂ ನಮ್ಮ ವೆಂಕಟರಮಣ ಹೆಗಡೆಯವರು ಹೇಗೆ ಮಾಡ್ತಾ ಇದ್ದಾರೆ ಇಂಥ ಕಾರ್ಯಕ್ರಮ, ಯಾವ ರೀತಿಯಾಗಿ ಅರೇಂಜ್ಮೆಂಟ್ ಮಾಡ್ತಾರೆ, ಊಟ ತಿಂಡಿ ಮತ್ತೆ.
ನಮ್ಮ ಇಂದಿನ ಯುವಕರು ಪೂರ್ವಾಗ್ರಹ ಪೀಡಿತ ಸಂಕುಚಿತ ಮನಸ್ಸಿನ ಸೋಗಲಾಡಿತನ ಬಿಟ್ಟು ಬರೀ ಆವೇಶದ ಭಾಷಣಗಳಿಂದ ಮನಸ್ಸನ್ನು ಕದಡುವುದರಿಂದ ದೂರವಿದ್ದು ಪರಸ್ಪರ ಒಲವು ಸ್ನೇಹಗಳಿಂದ ಮನಸ್ಸನ್ನು ಕಟ್ಟುವ ಕಾರ್ಯ ಎಲ್ಲರಿಂದಲೂ ಆಗಬೇಕಿದೆ. ಹೊನ್ನಾವರದ ಸಾಹಿತ್ಯ ವಲಯ ಹಿಂದಿನಿಂದಲೂ ಅನೇಕ ಪ್ರತಿಭಾವಂತ ಬರಹಗಾರರಿಂದ ನಾಡಿನ ಗಮನ ಸೆಳೆದಿದೆ. ಈಗಲೂ ಸಶಕ್ತ ಸಾಹಿತಿಗಳಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ಶ್ರೀಮಂತ ಕೊಡುಗೆಗಳನ್ನು ನೀಡುತ್ತಲೇ ಬಂದಿದ್ದಾರೆ ಎಂದು ತಾಲೂಕಿನ ಸಾಧಕರನ್ನು ಸ್ಮರಿಸಿದರು. ಪ್ರೊಫೆಸರ್ ಕಿಶೋರ್ ನಾಯ್ಕ್ ಅವರ ಮೊಗ್ಗು ಕವನ ಸಂಕಲನ, ಎನ್ಜಿ ಕಾವೂರು ಅವರ ಒಂದೇ ಬನದ ಹೂಗಳು ಲೋಕಾರ್ಪಣೆಗೊಂಡಿತು. ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್ ದ್ವಾರ ಉದ್ಘಾಟಿಸಿದರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಎಸ್ಡಿ ಹೆಗಡೆ ಧ್ವಜ ಹಸ್ತಾಂತರಿಸಿದರು. ವೇದಿಕೆಯಲ್ಲಿ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ, ಹಿರಿಯ ಪತ್ರಕರ್ತರಾದ ಜಿಯು ಭಟ್, ಶ್ರೀಕುಮಾರ್ ಸಮೂಹ ಸಂಸ್ಥೆ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ, ಬಿಇಒ ಜಿಎಸ್ ನಾಯ್ಕ್, ಕಸಾಪ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಶಿಕ್ಷಕ ಸಂಘದ ಪದಾಧಿಕಾರಿಗಳಾದ ಎಂಜಿ ನಾಯ್ಕ್, ಸತೀಶ್ ನಾಯ್ಕ್, ಸುಬ್ರಹ್ಮಣ್ಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಆರ್ಟಿ ಭಟ್ ಬೆಕ್ಕುತ್ತೆ, ಪತ್ರಕರ್ತ ಸಂಘದ ಅಧ್ಯಕ್ಷ ಸತೀಶ್ ತಾಂಡೇಲ್, ನಿವೃತ್ತ ಪ್ರಾಚಾರ್ಯ ಎಸ್ಜಿ ಭಟ್, ಸಂಸ್ಥೆಯ ಮುಖ್ಯಾಧ್ಯಾಪಕರಾದ ಆರ್ಆರ್ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತಾಲೂಕಾ ಕಸಾಪ ಅಧ್ಯಕ್ಷ ಎಸ್ಎಚ್ ಗೌಡ ಸ್ವಾಗತಿಸಿ ಗಜಾನನ್ ನಾಯ್ಕ್ ವಂದಿಸಿದರು. ಮಹೇಶ್ ಭಂಡಾರಿ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಶ್ರೀಕುಮಾರ್ ಸಮೂಹ ಸಂಸ್ಥೆ ಮಾಲಕ ವೆಂಕಟರಮಣ ಹೆಗಡೆ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಯ ಮುಖ್ಯಸ್ಥರು, ಉದ್ಯಮಿಗಳು ಇದ್ದರು. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರೆ, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಪರಿಷತ್ತಿನ ಧ್ವಜಾರೋಹಣ, ಹೊನ್ನಾವರ ಕಸಾಪ ತಾಲೂಕಾ ಅಧ್ಯಕ್ಷ ಎಸ್ಎಚ್ ಗೌಡ ನಾಡಧ್ವಜಾರೋಹಣ ನೆರವೇರಿಸಿದರು.